ನೆಲೆ ಇಲ್ಲದ ಜಾಗಕ್ಕೆ ನಿಯೋಜನೆಗೊಂಡು ಕೋಟೆಯನ್ನು ಕಾಯೋದಕ್ಕೆ ಹತ್ತು ಹಲವಾರು ಜನ ರಾಜಕೀಯ ಜನ ಇರುವಾಗ ಯಾರಿಂದ ಏನು ನೋಡ್ಕೋತಿ ನಿನ್ನ ಜೀವನದಲ್ಲಿ ನಡೆದ ಎಲ್ಲ ಕೈಗೊಳ್ಳ ಪ್ರತಿಯೊಂದು ವಿಷಯವನ್ನು ನಾನು ಇವರ ಹತ್ರ ಫೋನ್ ಮಾಡಿ ಹೇಳ್ತಾ ಇರ್ತೇನೆ ಇವರ ಬಗ್ಗೆನು ನಿನ್ನ ಹತ್ರ ಹೆಚ್ಚು ಕಡಿಮೆ ಹೇಳಿದ್ದು ಆದರೆ ಬೇರೆ ಏನಾದರೂ ಇದ್ರೆ ಸ್ವಲ್ಪ ನೀನು ಹೊಂದಾಣಿಕೆ ಮಾಡುವ ಹೌದು ಮತ್ತೆ ಪ್ರಯತ್ನ ಪಟ್ಟರೆ ತಾನೇ ಕಲಾ ಸಿಗೋದು ಕೆರೆನೋ ಮಾವಿನೋ ಅಂತ ಹೋದ್ರೆ ತಪ್ಪು ಮಾಡಿದರೆಲ್ಲ ತಪ್ಪಿಸ್ಕೊಂಡು ತಪ್ಪೇ ಮಾಡದೆ ಜೀವನೇ ಹೋಯ್ತು ಅದಕ್ಕೆ ನಾವು ಹೇಳಿದ ಹಾಗೆ ನೀನು ಕೇಳಿದ್ರೆ ಹೇಳಿದ ಹಾಗೆ ನೀನು ನಡ್ಕೊಂಡ್ರೆ ತಲುಪಬಹುದು ಅಂದ್ರೆ ಆ ನಂಜುಣ್ಣ ನಾಯಕನ ತಿಥಿ ಮಾಡಿ ಅವನ ಬೂದಿಯನ್ನು ಪಾಲಿಗೆ ಹಾಕ್ತೀರಿ ಹೌದು ಇವಳ ವಿಷಯ ಕೇಳಿ ನನಗಂತೂ ತುಂಬಾ ತುಂಬಾ ಬೇಸರವಾಯಿತು ಕಣೋ ಗಜು ಇನ್ ಮುಂದೆ ಇವಳ ವೈರಿನೇ ನಮ್ಮ ಗುರಿ ಈಗ ಒಳಗಡೆ ಹೋಗಿ ಇವಳಿಗೆ ಈವರೆಗೂ ಹೇಳಿದ ವಿಷಯದ ಬಗ್ಗೆ ಪ್ರತ್ಯಕ್ಷವಾಗಿ ದರ್ಶನ ಹಾಗೆ ಮತ್ತೊಮ್ಮೆ ನೇರ ದರ್ಶನ ಮಾಡಿಸಿ ಅಲ್ಲಿ ನಡೆಯುವ ದರ್ಶನದಕ್ಕೆ ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಇನ್ನು ಮುಂದೆ ಇದೇ ನಿನ್ನ ಪ್ರಪಂಚ ಅಂತಾನು ಹೇಳಿ ಹಾಗೆ ನಾಳೆಯಿಂದ ಡ್ಯೂಟಿಗೆ ಜೈನ್ ಆಗೋದಕ್ಕೂ ಹೇಳು ಕಲ್ಯಾಣ ಜ್ಯೋತಿ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ ನಾನು ಆಗಲಿ ನಮ್ಮ ಬಾಸ್ ಆಗಲಿ ಅಲ್ಲ ಅಲ್ಲದವರು ಅಲ್ಲ ರಾಜಪ್ಪ ರಾಜಪ್ಪ ನನ್ನ ಬೆಳೆ ಕೆಳ ತುಂಬ ವರ್ಷ ನಂತರ ಊರಿಗೆ ಬಂದ ನನಗೆ ನಿಮ್ಮ ಮಗುವ ವಿಷಯ ತಿಳಿದು ತುಂಬ ಬೇಸರವಾಯಿತು ಅದಕ್ಕೆ ನಿಮ್ಮನ್ನ ಸಮಾಧಾನ ಅಂತ ಮನೆ ಕಡೆಗೆ ಬಂದರೆ ಅದೇ ಸಮಯದಲ್ಲಿ ಅಲ್ಲಿ ಕೊಟ್ಟ ದುರಂತನೇ ನಡೀತು ಅವನ ಮೇಲಿನ ಸೇರಿಗೋಸ್ಕರ ಮನಸ್ಸನ್ನು ನಿಶ್ಚಲ ಮಾಡಿಕೊಂಡು

ಅಂತೆ ನಿನ್ನ ನಿನಗೆ ಸಿಕ್ಕಿದ ಶೀರ್ಷಿಕೆ ನಿನ್ನ ಪರವಾಗಿ ಉಲೇ ಹೌದು ನಿನ್ನ ಆ ನೀಚ ನನ್ನನ್ನ ನಿನ್ನ ಗಣ್ಣ ತಲಕಡೆಗೆ ನಿನಗೆ ವಿರೋಪತ್ತ ಕೊಟ್ಟ ಈಗ ನಿನ್ನ ಸತ್ತ ನಿನ್ನ ಅಣ್ಣ ನಿನ್ನ ಮಗು ನಿನ್ನ ಗಂಡ ಓನೇ ಸರಿಯಾಗಿ ಕೇಳಿಸ್ಕೊ ಆಗಲೇ ಗಜೇಂದ್ರ ಹೇಳಿದ ಹಾಗೆ ನಾವು ಕೆಟ್ಟವರು ಅಲ್ಲ ಕಟುಕರು ಅಲ್ಲ ಗಜೇಂದ್ರ ನೀನು ಯಾರಿಗಾಗಿ ಬದುಕಿರುವೆ ಆತ್ಮಹತ್ಯೆಗೆ ಗುರಿ ಮಾಡುವುದು ಬಿಟ್ಟು ನಿನಗೆ ಬೇರೆ ಏನಿದೆ ಗುರಿ ಹಾಜರು ಮಾಡಿದಕ್ಕೆ ಇವಳ ಗಂಡ ಸತ್ತಿದ್ದು ಅದಕ್ಕೆ ಇವಳು ಆತ್ಮಹತ್ಯೆ ಮಾಡ್ಕೊಂಡಿತ್ತು ಅಂತ ಜನ ಹೇಳ್ತಾರೆ ಈ ಯಾರು ಕೂಡ ಕನಿಕರ ಪಡಲ್ಲ ಕಣೆ ಅದನ್ನು ಜನ ಹೇಳದೇ ಹೋದ್ರು ಊರಲ್ಲಿ ಜನ ಹಾಗೆ ಮಾತಾಡ್ತಾ ಇವಳ ಬಗ್ಗೆ ಕನಿಕರಪಟ್ಟು ಇವರ ಮನೆಗೆ ಬಂದವರೆಲ್ಲ ಇವ ಕಣ್ಣನ ಬಗ್ಗೆ ಬೇರೆ ತರನೇ ಮಾತಾಡ್ತಾ ಇದ್ದಾರೆ ಇವಳ ಬಗ್ಗೆ ಬೇರೆ ಮಾತಾಡ್ತಾ ಇದ್ದಾರೆ ಬೇಗ ಆ ಪ್ರಚಾರವನ್ನು ಮಾಡೋರು ಯಾರು ನಾನು ಕೋಪ ಇವಳನ್ನ ಕೇಳಿಯೇ ಬಿಟ್ಟೆ ಇವಳು ನನಗೆ ಎಲ್ಲ ವಿಷಯವನ್ನು ಬಾಯ್ ಮಾತ್ರ ಅವರ ಹೇಳಿದೆ ಮಾತು ನಿಜ ಸಿಕ್ಕ ಹಾಗಂತ ಈಗ ಕೂಡ ಆ ನಂದಿ ಮಾತೆ ಎಲ್ಲ ಕಡೆಗೆ ಹೊಯ್ದಾಟ ಮೊದಲು ಸಾಧಿಸಕ್ಕಾದ್ರೆ ಅದರಲ್ಲೂ ಅವಕಾಶ ಇದ್ರೆ ಯಾಕೆ ಬಿಡಬೇಕು ನೀನು ಒಂದು ವೇಳೆ ನೀನು ಒಂದು ವೇಳೆ ಮನಸ್ಸು ಗಟ್ಟಿ ಮಾಡಿ ನಮ್ಮ ಮನೆ ಗೃಹ ಪ್ರವೇಶ ಮಾಡಿದ್ರೆ ನಿನ್ನೆಗೆ ನಿನ್ನ ಗುರಿ ತಪ್ಪೋದ್ರಲ್ಲಿ ಸಂದೇಹನೇ ಇಲ್ಲ ಇಷ್ಟಕ್ಕೂ ಮೇಲೂ ನೀನು ಬೇಡ ಅಂದ್ರೆ ನನಗೇನು ತೊಂದರೆ ಇಲ್ಲ ನೀನು ಇಲ್ಲಿಂದ ಈಗಲೇ ಹೋಗಬಹುದು ನಮ್ಮ ಗಜೇಂದ್ರ ನಿನಗೆ ಈಗಲೇ ಬಿಟ್ಟು ಬರುತ್ತಾನೆ ಗಜೇಂದ್ರ ಅವರ ನಿನ್ನ ಸೇಡು ಬಗ್ಗೆ ನಿನಗೆ ಸೇಡು ಮುಖ್ಯನೋ ನಮ್ಮ ನಂಬಿಕೆ ಮುಖ್ಯನೋ ಅಂತ ನಮ್ಮ ಮೇಲೆ ನಂಬಿಕೆ ಇದ್ರೆ ಈ ಬ್ಯಾಗ್ ತಗೊಂಡು ಒಳಗಡೆ ನಡಿ ಇಲ್ಲ ಅಂದ್ರೆ ಬಂದ ತಾರಿಗೆ ಎಲ್ಲು ಹಾಕಿ ಹೋಗ್ತಾ ಇರಿ ಖಂಡಿಯಂತ್ರ ನಿನಗೆ ಎಲ್ಲಿಂದ ಕರ್ಕೊಳ್ಳುವನ್ನು ಅಲ್ಲಿ ಬಿಟ್ಟು ಬರುತ್ತಾನೆ ಹೊರಡು ನೀನು ಬಂದ ತಾರಿಗೆ ಸುಂ ಕಟ್ಟಬೇಕಾದ ಅವಶ್ಯಕತೆ ಏನೂ ಇಲ್ಲ ಊರಿಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ನಡಿ ಬೇರೆ ಇಲ್ಲದ ಹೊಲದ ಹಾಗೆ ನಾಟಕದಲ್ಲಿ ಸೇರಿ ಹೋರಿಗಳಿಗೆಲ್ಲ ಒಳ್ಳೆ ಈ ನಾಲ್ಕು ಗೋಡ ಮಧ್ಯದಲ್ಲಿ ನೀನು ಇದ್ದು ಹೆಣ್ಣಾಗಿ ಹುಳಿಗಳ ಪಂಜರಕ್ಕೆ ಇದ್ದಂತೆ ಇದ್ದು ನಾವು ನಿನ್ನ ಏನು ಮಾಡಿದೆ ಬಿಟ್ಕಳಿಸ್ತಾ ಇದ್ದೀವಿ ಸರಿ ಏನು ಯೋಚನೆ ಮಾಡ್ತಾ ಇದ್ದೀಯ ನೋಡೋಣ ಬಾ